ನಮಸ್ಕಾರ ಸ್ನೇಹಿತರೆ, ನಿಮಗೆ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ. ಬನ್ನಿ ಸ್ನೇಹಿತರೆ, ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಬರೋಣ. ಹಾಗೆ ಗುಡಿಯ ಹೇಗಿದೆ ಅಂತ ನೋಡೋಣ ಬನ್ನಿ. ಹದಿನಾರನೇ ಶತಮಾನದಲ್ಲಿ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ವರ್ಷ ತಪಸ್ಸು ಮಾಡಿದ್ದಾರೆ. ಅವರ ತಪಸ್ಸಿಗೆ ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರು, ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ವೆಂಕಟಸ್ವಾಮಿ ಮತ್ತು ವಿಷ್ಣು ಕೂರ್ಮಾವತಾರದಲ್ಲಿ ಇವರೆಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿ ಅವರಿಗೆ ದರ್ಶನ ಕೊಟ್ಟಿದ್ದಾರೆ. ಇವರು ಆಜ್ಞೆಯನ್ನು ತೆಗೆದುಕೊಂಡು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನ ಬೃಂದಾವನದಲ್ಲಿದ್ದಾರೆ. ಪಂಚಮುಖಿ ಆಂಜನೇಯ ಸ್ವಾಮಿಯ ಕಾಯಿ ಕರ್ಪೂರ ಕೆಳಗಡೆ ಇಲ್ಲೇ ಸಿಗುತ್ತದೆ. ಭಕ್ತಾದಿಗಳು ಬೇರೆ ಕಡೆಯಿಂದ, ತಮ್ಮ ಊರುಗಳಿಂದ ಇಲ್ಲಿಗೆ ಪಂಚಮುಖಿ ಆಂಜನೇಯ ಸ್ವಾಮಿಗಳನ್ನು ನೋಡುವ ದರ್ಶನಕ್ಕೆ ಬಂದಿದ್ದಾರೆ. ಇದು ಪಂಚಮುಖಿ ಆಂಜನೇಯ ಸ್ವಾಮಿಯ ಮೇಲೆ ಹೋಗುವ ದಾರಿ.
గర్భగుడిలో దొరకబడను.
ಪಂಚಮುಖಿ ಆಂಜನೇಯ ಸ್ವಾಮಿ ಒಳಗಡೆ ಹೋಗುವ ದಾರಿ ಇದು.
పంచముఖి ఆంజనేయ స్వామి
ಎಲ್ಲಿಗೇನ ಆಗುತ್ತೆ ವಿಡಿಯೋ ಅಲ್ಲಿಗೆ ನಾನು ಮಾಡ್ತೇನೆ.
గర్భగుడిలో మాత్రం దొరుకుతవే.
ಯಾಕೆಂದರೆ ಒಂದೊಂದು ದೇವಸ್ಥಾನದಲ್ಲಿ ಫೋಟೋ ವಿಡಿಯೋ ಅಲೋ ಇರೋದಿಲ್ಲ, ಅದಕ್ಕೋಸ್ಕರನೇ.
కేసరి నందన పంచముఖి పదాలు పూజ చేసేవి గర్భగుడిలో మాత్రమే. మహాపూజ అయిన తర్వాత కేవలము దర్శన మరియు
ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದಗಳು.
పంచముఖి గర్భగుడి యంత్ర బీజ అక్షర మంత్ర బರೆದು ಪೂಜಾ ಮಾಡಿದ್ದೆಲ್ಲವೂ ಗರ್ಭಗುಡಿಯಲ್ಲಿ ಮಾತ್ರ ದೊರಕಲು. ಕೇಸರಿ ನಂದನ ಪಂಚಮುಖಿ ಆಂಜನೇಯ ಸ್ವಾಮಿ ಕದಗಳು. ಆಂಜನೇಯ ಸ್ವಾಮಿ ನಂತರ ಯಾವುದೇ ತರದ ಭೇದಗಳು ಇರುವುದಿಲ್ಲ.
ಜೈ ಶ್ರೀರಾಮ್.
ದರ್ಶನ ಮತ್ತು ಕೇವಲವು ದರ್ಶನ
ಇದು ಪಂಚಮುಖಿ ಆಂಜನೇಯ ಸ್ವಾಮಿಯ ಒಳಗಡೆ ಹೋಗುವ ಮಹಾದ್ವಾರ.
ಪಂಚ.
ನೋಡಿ ಸ್ನೇಹಿತರೆ, ಒಳಗಡೆ ಲೈನ್ ಪ್ರಕಾರ ಹೋಗ್ಬೇಕು, ಈ ಥರ ಇದೆ. ಭಕ್ತಾದಿಗಳು ಲೈನ್ ಪ್ರಕಾರ ಇದೇ ಥರ ಬರಬೇಕೆಲ್ಲ. ಪಂಚಮುಖಿ ಆಂಜನೇಯ ಸ್ವಾಮಿಯ ಗರ್ಭಗುಡಿಯಲ್ಲಿ ಫೋಟೋ ಮತ್ತು ವಿಡಿಯೋ ಮಾಡಂಗಿಲ್ಲ ಅಂತೇಳಿ. ಅದ್ಭುತ ಕಲ್ಲು ಬಂಡೆಯ ಒಂದು ಚಿತ್ರ. ಮುಂದೆ ಇನ್ನೊಂದು ದೇವಸ್ಥಾನ ಇದೆ, ಅದು ಯಾವ ದೇವಸ್ಥಾನ ಅಂತೇಳಿ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಜಸ್ಟ್ ಇದು ಪಂಚಮುಖಿ ಆಂಜನೇಯ ಸ್ವಾಮಿಯ ಎಡಭಾಗದಲ್ಲಿರುವ ಮತ್ತೊಂದು ದೇವಾಲಯ ನೋಡೋಣ ಬನ್ನಿ. ಹ್ಞೂ
ಒಗ್ಗರಣೆ ಆಯ್ತು ಇವಾಗ.
ಮಹಾಲಕ್ಷ್ಮಿ ನೋಡಿ ಸ್ನೇಹಿತರೆ, ವಯಸ್ಸಾದ ಅಜ್ಜಿ ಊಟ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದೆ. ಬನ್ನಿ, ನಮ್ಮ ಮುಂದಿನ ಅಂದರೆ ಇಲ್ಲಿ ದೇವಸ್ಥಾನ ಯಾವ ದೇವಸ್ಥಾನ ನೋಡಿ ಬಂದಿದ್ದಾರೆ ಅಂತ ಕೇಳೋಣ. ನಮಸ್ಕಾರ ಸರ್, ನಿಮ್ಮದು ಯಾವೂರು?
ನಮ್ಮದು ಕೊಪ್ಪಳ ತಾಲೂಕು ಲೇಬಗೇರಿ.
ಲೇಬಗಿರಿ.
ಹಾಂ.
ಇಲ್ಲಿ ಯಾವುದೋ ದೇವಸ್ಥಾನಕ್ಕೆ ಬಂದಿದ್ದೆ ಸರ್ ನೀವೆಲ್ಲ?
ಇಲ್ಲಿ ಪಂಚಮುಖಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ವಿ.
ಹಾಂ, ಪಂಚ ಲಕ್ಷ್ಮೀ ದೇವಸ್ಥಾನ.
ಹೌದು.
Okay,
ನಿನ್ನೆ ಅವ್ರ ಮನೆ ಪಾಟೋಣಿ ಹಿಂಗ.
thank you sir. ಇಲ್ಲಿ ಇರುವುದು ಲಕ್ಷ್ಮೀ ದೇವಸ್ಥಾನ. ನೋಡೋಣ ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗುವ ದಾರಿ. ಭಕ್ತಾದಿಗಳು ಏನಾದರೂ ಮನಸ್ಸಲ್ಲಿ ಅಂದುಕೊಂಡು ಈ ಕಾಯಿನ್ ಇದರಲ್ಲಿ ಹಾಕಿದಾಗ ಅವರ ಕೋರಿಕೆ ನೆರವೇರುತ್ತದೆ ಎಂದು ಒಂದು ನಂಬಿಕೆ. ಲಕ್ಷ್ಮೀ ದೇವಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಎಡಭಾಗದಲ್ಲಿರುವ ಲಕ್ಷ್ಮೀ ದೇವಿಯ ಒಂದು ಗುಹೆ.